ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ನಮ್ಮ ಗೌರವಾನ್ವಿತ ಪತ್ರಕರ್ತರ ಮಿತ್ರರಿಗೂ ಇವತ್ತಿನ ವೇದಿಕೆ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ಇನ್ನೊಬ್ಬರ ಮುಖಂಡರಾದಂತಹ ಅಬ್ದುಲ್ ಹಮೀದ್ ಮುಷ್ರೀಫ್ ಸಾಹೇಬ್ ಉಪಸ್ಥಿತಿದ್ದಾರೆ, ಸೋಮನಾಥ್ ಕಲಿಮನಿ ಸರ್ ಉಪಸ್ಥಿತಿದ್ದಾರೆ, ಚಂದ್ರಶೇಖರ ಕೊಡಬಾಗಿ ಅವರು ಉಪಸ್ಥಿತಿದ್ದಾರೆ, ರಮೇಶ್ ಆಸಂಗಿ ಸರ್ ಉಪಸ್ಥಿತಿದ್ದಾರೆ, ಎಂ ಸಿ ಮಲ್ಲಾ ಸರ್ ಉಪಸ್ಥಿತಿದ್ದಾರೆ, ಮಹಾದೇವಿ ಗೋಕಾಕ್ ಮೇಡಮ್ ಅವರು ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಕಾರ್ಮಿಕ ಸಂಘಟನೆ ವತಿಯಿಂದ ಲಕ್ಷ್ಮಣ್ ಹೆಂದ್ರಾಳ್ ಅವರು ಉಪಸ್ಥಿತಿದ್ದಾರೆ. ಲೈಂಗಿಕ ಅಲ್ಪಸಂಖ್ಯಾತರ ಪರವಾಗಿ ಮಲ್ಲು ಕಂಬಾರ್ ಅವರು ಉಪಸ್ಥಿತಿದ್ದಾರೆ. ಎಸ್ ಎಸ್ ಟಿ ದೌರ್ಜನ್ಯ ಸಮಿತಿ ವತಿಯಿಂದ ನಿರ್ಮಲಾ ಹೊಸಮನಿ ಮೇಡಮ್ ಅವರು ಉಪಸ್ಥಿತಿದ್ದಾರೆ. ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ಅನುಶ್ರೀಯ ವಿಜಯ್ ಮೇಡಮ್ ಅವರು ಉಪಸ್ಥಿತಿದ್ದಾರೆ. ಸಲಂ ಎಲ್ಲವ್ವ ಇಳಕಲ್ ಉಪಸ್ಥಿತಿದ್ದಾರೆ. ರಾಜ್ಯ ರೈತ ಸಂಘ ವತಿಯಿಂದ ಸಂಗಮೇಶ್ ಸಗರ್ ಅವರು ಉಪಸ್ಥಿತಿದ್ದಾರೆ. ಇನ್ನೊಬ್ರು ಲಿಂಗಾಯತ್ ಮಹಿಳಾ ಸಂಘಟನೆ ವತಿಯಿಂದ ಮಹಾದೇವಿ ಗೋಕಾಕ್ ಮೇಡಮ್ ಅವರು ಉಪಸ್ಥಿತಿದ್ದಾರೆ. ಮಹಿಳಾ ಒಕ್ಕೂಟದಿಂದ ಮಹಬೂಬಿ ಪಾಂಡುಗಳು ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಬಸವ ಸೇನೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ರವಿಕುಮಾರ್ ಬಿರಾದರ್ ಅವರು ಉಪಸ್ಥಿತಿದ್ದಾರೆ.
ದಲಿತ ಸಂಘಟನೆಗಳ ಎಲ್ಲ ಮುಖಂಡರು,
ಅದೇ ರೀತಿಯಾಗಿ ದಲಿತ ಸಂಘಟನೆ ಸಮಿತಿಯ ಎಲ್ಲ ಮುಖಂಡರುಗಳು ಇಲ್ಲಿ ಉಪಸ್ಥಿತಿದ್ದಾರೆ. ಅಡಪನ ಸಾಲಗಳವರು, ನಾಗರಾಜ್ ಲಂಬು ಅವರು, ರಮೇಶ್ ಅಸಂಗಿ ಅವರು, ಆಮೇಲೆ ಶಿಂಗೆ ಸಾಹೇಬರು ಉಪಸ್ಥಿತಿದ್ದಾರೆ.
ರಮೇಶ್ ಆಸಂಗಿ,
ಆಮೇಲೆ ಇನ್ನೊಬ್ಬ ಡಿ ಎಸ್ ಎಸ್ ಸಂಚಾಲಕರಾದಂತ ಸಿದ್ದು ರಾಯಣ್ಣವರವರು ಇಲ್ಲಿ ಉಪಸ್ಥಿತಿದ್ದಾರೆ.
ನಾನು ಹೇಳ್ಬಿಡಿ,
ಮಲ್ಲು ಸಂಜು ಕಂಬಾಗಿ ಅವರು, ಆಮೇಲೆ ಶ್ರೀನಾಥ್ ಪೂಜಾರಿ ಅವರು, ಮಾರುತಿ ಬಂಡು ಬಂಡಿ ಸರ್ ಅವರು ಉಪಸ್ಥಿತಿದ್ದಾರೆ.
ಶ್ರೀನಾಥ್ ಪೂಜಾರಿ, ಹೊರಗೇನವ್ರಿ.
ವೆಂಕಟೇಶ್. ಈ ಪತ್ರಿಕಾಗೋಷ್ಠಿಯನ್ನು ಸನ್ಮಾನ್ಯ ರಾಜಲಗುರು ಸಾಹೇಬರು ನಡೆಸ್ಕೊಳ್ಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾದ ಸ್ನೇಹಿತರಿಗೆ ಈ ಎಲ್ಲ ಒಕ್ಕೂಟಗಳ ವತಿಯಿಂದ ಮತ್ತೊಮ್ಮೆ ನಾನು ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ನಾವು ಇಪ್ಪತ್ತೆಂಟನೇ ತಾರೀಕಿಗೆ ಸಂಪೂರ್ಣವಾಗಿ ಬಿಜಾಪುರ ಬಂದ್ ಕರೆಯನ್ನು ನಾವು ಕೊಡ್ತಾ ಇದ್ದೀವಿ ಈ ವೇದಿಕೆ ಮುಖಾಂತರ. ಯಾಕೆ ಕೊಡ್ತಾ ಇದ್ದೀವಿ ತಮಗೆಲ್ಲ ಗೊತ್ತಿದೆ. ಭಾರತ ದೇಶದ ಸಮಸ್ತ ಶೋಷಿತ ಜನಾಂಗದ ಧ್ವನಿಯಾಗಿರ್ತಕ್ಕಂಥ ಭಾರತ ದೇಶದ ಎಲ್ಲ ಸಮುದಾಯಗಳಿಗೆ ಹಕ್ಕುಗಳನ್ನು, ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಮಹಿಳಾ ವಿಮೋಚನೆಯನ್ನ ಮಾಡಿರ್ತಕ್ಕಂಥ, ಪ್ರಪಂಚದಲ್ಲಿ ಮಾನವ ಹಕ್ಕುಗಳನ್ನ ಅತ್ಯಂತ ಜವಾಬ್ದಾರಿಯುತವಾಗಿ ಹೋರಾಟ ಮಾಡಿ ದೊರಕಿಸಿಕೊಟ್ಟಿರ್ತಕ್ಕಂಥ ಮೇಧಾವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಲೋಕಸಭೆಯಲ್ಲಿ ಅಮಿತ್ ಶಾ ಅತ್ಯಂತ ಹಾಸ್ಯಾಸ್ಪದ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದು ಇವತ್ತು ಮಾತನಾಡಿರ್ತಕ್ಕಂಥದ್ದಲ್ಲ. ಆರ್ ಎಸ್ ಎಸ್ಸಿನ, ವಿಶ್ವ ಹಿಂದೂ ಪರಿಷತ್ತಿನ, ಬಜರಂಗ ದಳದ, ಬಿಜೆಪಿಯ ಒಂದು ಮನಸ್ಥಿತಿ ಇಲ್ಲಿವರೆಗೆ ಜನರ ಭಯದಿಂದ ಅದುಮಿಟ್ಟುಕೊಂಡಿದ್ರು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದ್ರು ಅಂದ್ರೆ ಬಹುಶಃ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಬಹುಶಃ ಈಗ ಅನಿಸಿದೆ, ನಾವು ಒಂದು ಪ್ರಯೋಗ ಮಾಡಿ ನೋಡೋಣ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಅದ್ರ ರಿಯಾಕ್ಷನ್ ಏನು ಬರ್ತದೆ ಅದ್ರ ಮೇಲೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ದುರಾಲೋಚನೆಯಿಂದ ಈ ಮಾತನಾಡಿದ್ದಾರೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂತ ಸಂದರ್ಭದಲ್ಲಿ, ಪ್ರಾರಂಭದ ಸಂವಿಧಾನ ಬರೆದಂತ ಪ್ರಾರಂಭದಲ್ಲಿ ಇದೇ ಆರ್ ಎಸ್ ಎಸ್ ನ ಅನೇಕ ಮುಖಂಡರು ಈ ಸಂವಿಧಾನವನ್ನ ಯಥಾ ಯಾವ ಮನಸ್ಸಿಗೆ ಬಂದಂತ ರೀತಿಯಲ್ಲಿ ಟೀಕೆಯನ್ನು ಮಾಡಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಬಗ್ಗೆ, ಸಂವಿಧಾನದ ಬಗ್ಗೆ, ಅಲ್ಲಿರ್ತಕ್ಕಂಥ ಶಾಸನಗಳ ಬಗ್ಗೆ ಟೀಕೆ ಮಾಡಿರ್ತಕ್ಕಂಥವ್ರು ಯಾರು ಈ ದೇಶದಲ್ಲಿ ಮೊದಲನೇದು ಯಾರ್ದು ಆರ್ ಎಸ್ ಎಸ್ನವರು. ಇವತ್ತು ಬಿಜೆಪಿ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಈ ದೇಶದ ಎಲ್ಲ ಇಲಾಖೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇದ್ರು ಕೂಡ ಆರ್ ಎಸ್ ಎಸ್ ನ ಕಚೇರಿ.
ಇಪ್ಪತ್ತೆಂಟು ತಾರೀಕು ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಎಲ್ಲರಿಗೂ ವಿನಂತಿ ಮಾಡೀವಿ, ಒಟ್ಟು ಬಿಜಾಪುರ ಬಂದ್ ಮಾಡಬೇಕು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ಅವರು ರಾಜೀನಾಮೆ ಕೊಡಬೇಕು, ದೇಶದೊಳಗೆ ಎಲ್ಲಾರ್ಗ ಸಾರಿಯರೇ ಹೇಳಬೇಕು ಅಂತ ನಾವು ಬಿಜಾಪುರ ಬಂದ್ ಮಾಡ್ಲಿಕ್ಕತ್ತೀವಿ. ಇಪ್ಪತ್ತೆಂಟು ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಸಿದ್ದೇಶ್ವರ ಗುಡಿಲಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ಲಿಂದ ಗಾಂಧಿ ಚೌಕ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ತನಕ ಬರ್ತೀವಿ. ಎಲ್ಲಾರ್ಗ ನಾವು ವಿನಂತಿ ಮಾಡ್ಲಿಕ್ಕತ್ತೀವಿ, ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಶಾಲಾ ಕಾಲೇಜು, ಬಸ್ಸು, ಮಾರ್ಕೆಟು, ರಿಕ್ಷಾ ಎಲ್ಲಾರ್ಗ ವಿನಂತಿ ಮಾಡಿ ನಾವು ಎಲ್ಲರೂ ಕೂಡಿ ನಮ್ಮ ಕೂಡ ಬರ್ಬೇಕಂತ ವಿನಂತಿ ಮಾಡಿ.
ನಾವು ಬರುವಂತಹ ಶನಿವಾರ ಇಪ್ಪತ್ತೆಂಟಕ್ಕೇನು ದೊಡ್ಡ ಮಟ್ಟದ ವಿಜಾಪುರ ಬಂದ್ ಕರೆ ಕೊಟ್ಟಿದ್ದೀವಿ. ಇದಕ್ಕೆ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳನ್ನ, ಮಾರುಕಟ್ಟೆಯನ್ನ, ವ್ಯಾಪಾರಸ್ಥರ ಸಂಪರ್ಕ ಮಾಡಿ ಎಲ್ಲ ದೊಡ್ಡ ಪ್ರಮಾಣದ ಬೆಂಬಲ ವ್ಯಕ್ತ ಆಗಿದೆ. ಮತ್ತೇನಿವರು ಬಿಜೆಪಿಯವರು ಇತ್ತಿತ್ತಲಾಗಿ ಬಾಬಾ ಸಾಹೇಬ್ರ ಬಗ್ಗೆ ಒಂದು ಪ್ರೀತಿಯನ್ನ, ಕಳಕಳಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಇವರಿಗೆ ಎರಡು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ನೀವು ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತೀರಲ್ಲ, ಗುಜರಾತಲ್ಲಿ ನಿಮ್ಮದೇ ಸರ್ಕಾರ ಇದೆ. ಗುಜರಾತಿನ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಇದುವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ನೀವು ಹಾಕ್ತಾ ಇಲ್ಲ, ಯಾಕೆ? ಆಮೇಲೆ ಇಷ್ಟೊಂದೆಲ್ಲ ನೀವು ಪ್ರೀತಿ ತೋರಿಸ್ತಾ ಇದ್ದೀರಿ ಬಾಬಾ ಸಾಹೇಬ್ ಬಗ್ಗೆ ಇತ್ತಿತ್ತಲಾಗಿ, ನಿಮಗೆ ನಿಜವಾದ
ಸಂವಿಧಾನವನ್ನು ವಿರೋಧ ಮಾಡ್ತಾ ಬಂದವರೇ ಬಿ ಜೆ ಪಿಯವರು, ಆಗಿನ ಜನಸಂಘದವರು, ಆಗಿನ ಆರ್ ಎಸ್ ಎಸ್ದವರು. ಶ್ಯಾಮ್ ಪ್ರಸಾದ್ ಮುಖರ್ಜಿ, ಗುರುಜಿ ಗೋಳ್ವಲ್ಕರ್, ವೀರ್ ಸಾವರ್ಕರ್.
ಕೇಂದ್ರದಲ್ಲಿ ಬಂದಂಥ ಬಿಜೆಪಿ ಸರ್ಕಾರ, ಅಮಿತ್ ಶಾ ಏನಂತವರು ಕುಖ್ಯಾತ ರೇವಡಿ ಅನಿಸಿಕೊಂಡಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅವಹೇಳನ ಮಾಡುವ ಮೂಲಕ ಇಡೀ ದೇಶದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂಥ ವಿಚಾರದಾಗ, ಪ್ರಜಾಪ್ರಭುತ್ವ ಇಲ್ಲದಂತೆ ಮಾಡುವಂಥ ಸಂದರ್ಭದಾಗ, ಇಂಥ ವಿಚಾರದ ಒಳಗ ನಾವೆಲ್ಲರೂ ಇವತ್ತು ಒಂದಾಗಿ, ಶೋಷಿತ ವರ್ಗಗಳು ಎಲ್ಲ ಒಂದಾಗಿ, ದೀನದಲಿತರು, ಅಲ್ಪಸಂಖ್ಯಾತರು ಎಲ್ಲ ಇವತ್ತ ನಾವು ಒಂದಾಗಿ ಇವತ್ತು ನಾಳೆ ಬರುತ್ತಿರುವಂಥ ದಿನಮಾನದಲ್ಲಿ.
ಹೌದು, ಅದಿರಿ ಸಾಹೇಬ್ರ, ನೀವು ಅದಿರಂತ ಹೇಳಿ ನೀವು ಭಾರತದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಮಹಿಳೆಯನ್ನ ಇವತ್ತು ರಾಷ್ಟ್ರಪತಿಯನ್ನಾಗಿ ಮಾಡಿದ್ದೀರಿ. ಆದ್ರೆ ಹೇಳುವುದಕ್ಕೆ ಮಾತ್ರ ಅಲ್ಲ, ಇವತ್ತು ನಾವು ಯಾವುದೇ ಗ್ರಂಥಗಳನ್ನ ನಾವು ಆ, ಪೂಜಿಸ್ಬೇಕು ಅಂತಂದ್ರೆ ನಮ್ಮ ನಮ್ಮ ಧರ್ಮದ ಗ್ರಂಥಗಳನ್ನ ನಾವು ಮನೆಯಲ್ಲಿ ಪೂಜಿಸ್ಬೇಕು. ಹೊರತಾಗಿ ನಾವು ಮನೆ ಬಿಟ್ಟು ಹೊರಗೆ ಬಂದಾಗ ನೀವು ಆ, ಜನರ ಒಂದು ಕಲ್ಯಾಣಕ್ಕಾಗಿ ಯೋಚಿಸುವಂತಹ ದೇವಸ್ಥಾನ ಸಂವಿಧಾನ, ಅಲ್ಲೇ ನೀವು ಅಂಬೇಡ್ಕರ್ ಅವ್ರನ್ನ ಹೀಯಾಳಿಸ್ತೀರಿ ಅಂತಂದ್ರ ನೀವು ಈ ಜಾಗದೊಳಗೆ ಇರ್ಲಿಕ್ಕೆ ಲಾಯಕ್ಕಿಲ್ಲ. ಅದಕ್ಕಾಗಿ ಮಹಿಳೆಯರಿಗೆ ಇವತ್ತು ಸ್ವತಂತ್ರ ಮತ್ತು ಸಮಾನತೆಯನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಈ ಒಂದು ಸಂವಿಧಾನಕ್ಕೆ.
ಆದ್ರೂ ಕೂಡ ಇಂಥ ಒಂದು ಅವಹೇಳನಕಾರಿ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಸೂಕ್ಷ್ಮ ಒಂದು ವಿಚಾರವಾಗಿ ಅವರು ಹೋಮ್ ಮಿನಿಸ್ಟರ್ ಆಗಿ ಈ ದೇಶವನ್ನ ರಕ್ಷಣೆ ಮಾಡಬೇಕಾದಂತ ಅವರೇ ಈ ರೀತಿ ಬೇಜವಾಬ್ದಾರಿ ಉತ್ತರಗಳನ್ನು ಕೊಡೋದ್ರಿಂದ ಬಹಳಷ್ಟು ಅಂಬೇಡ್ಕರ್ ವಾದಿಗಳಿಗೆ ಹಾಗೂ ಒಂದು ಸಂವಿಧಾನದ ಬಗ್ಗೆ ಅಭಿಮಾನಿ ಇರುವಂತಹ ನೂರಾರು ಸಾವಿರಾರು ಕಾರ್ಯಕರ್ತರಿಗೆ ತುಂಬಾ ಅವಮಾನ ಆಗೈತೆ. ಆ ನಿಟ್ಟಿನೊಳಗೆ ಅವರು ತಕ್ಷಣ ಒಂದು ಕ್ಷಮೆ ಕೇಳಬೇಕು. ಅದೇ ರೀತಿಯಾಗಿ ರಾಜೀನಾಮೆ ಕೊಟ್ಟು ತಾವು ಮನೆಗೆ ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಅವತ್ತಿನ ದಿನ.
ಹೋರಾಟಕ್ಕೆ ಕರೆ ನೀಡಿದೆ. ಆ ಒಂದು ಹೋರಾಟವನ್ನು ಯಶಸ್ವಿ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ. ಅದ್ರ ಜೊತೆಯಲ್ಲೇ ಅವರು ಹೇಳಿದ್ದೇನು ಹೊಸದೇನಲ್ಲ, ಅಥವಾ ಅದು ಏನು ಅವರ ಅಜೆಂಡಾ, ಅವರ ಕಾರ್ಯಸೂಚಿಯನ್ನು ಅವರು ಯಾರ್ಯಾರ ಮುಖಾಂತರ ಈ ರೀತಿ ಹೇಳಿಸ್ತಾರ, ಹೇಳಿಸಿ ಪ್ರಯೋಗ ಮಾಡ್ತಾರ. ಪ್ರಯೋಗ ಮಾಡೋದ್ರ ಜೊತೆಯಲ್ಲಿ ಅವರು ನಮ್ಮನ್ನು ಕಂಟ್ರೋಲ್ ಮಾಡಕ್ಕೆ ಹೊಂಟಿದಾರ. ಅದಕ್ಕಾಗಿ ಇವತ್ತು ರೈತ ಕಾರ್ಮಿಕರ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಅವ್ರ ಅವ್ರಿಗೆ ಸಿಗುವಂಥ ಸೌಲಭ್ಯಗಳನ್ನೆಲ್ಲನೂ ನಾಶ ಮಾಡಿದ್ದಾರೆ. ಅದೇ ರೀತಿ ಎಲ್ಲದರಲ್ಲಿಯೂ ಕೂಡ ಇವತ್ತು ಏನು ಬಾಬಾ ಸಾಹೇಬರು ಬರೆದಂಥ ಸಂವಿಧಾನವನ್ನೇ ಕಾಲಲ್ಲಿ ಹಾಕಿ ತುಗುಳ್ ತುಳಿಯುವ ನಿಟ್ಟಿನಲ್ಲಿ ಅವ್ರು ಹೊರಟಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಎದುರಿಸುವುದು ನಮ್ಮ ಕರ್ತವ್ಯ. ಅದಕ್ಕಾಗಿ ಎಲ್ಲರೂ ಕೂಡ ಅವತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಅದಕ್ಕೆ ವ್ಯಾಪಾರಸ್ಥರು, ಬೀದಿ ವ್ಯಾಪಾರಸ್ಥರು, ಎಲ್ಲ ಸಂಘ ಸಂಸ್ಥೆಯವರು ಕೂಡ ಸಹಕಾರ ನೀಡ್ತಾರ.
ಇದ್ದಾರೆ. ಅದು ಕೇವಲ ಅಂಬೇಡ್ಕರ್ ಅಭಿಮಾನಿಗಳು ಅಥವಾ ಅಂತಲ್ಲ, ಇಡೀ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಅವಮಾನ ಮಾಡಿದ್ದಾರೆ.
ಮೋದಿ ಅವರು ಅದನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಇದು ಬಹಳ ದೊಡ್ಡ ದುರಂತ, ನಮ್ಮ ದೇಶದ ದುರಂತ. ಇದು ಕೇವಲ ಕ್ಷಮೆ ಕೇಳಲಿಕ್ಕೆ ನಾವು ಕೇಳ್ತಾ ಇಲ್ಲ. ಮೋದಿ ಅವರು ಅಮಿತ್ ಶಾ ಅವ್ರನ್ನ ತತ್ಕ್ಷಣ ಸಂಪುಟದಿಂದ ವಜಾ ವಜಾ ಮಾಡಬೇಕು. ಮೋದಿ ಅವರು ಇಡೀ ದೇಶದ ಕ್ಷಮೆ ಕೇಳಬೇಕು. ಇದು ಅವರ ಏನ್ ಹೇಳಿದ್ರೆ ಹಿಂಗ ಗುಪ್ತ ಕಾರ್ಯಸೂಚಿ ಇದು. ಆರ್ ಎಸ್ ಎಸ್ ಬಿಜೆಪಿ ಅವರ ಗುಪ್ತ ಕಾರ್ಯಸೂಚಿ. ಇವತ್ತು ಹೇಳ್ತಾರೆ, ಭಾಗವತ್ ಅವ್ರು ಹೇಳ್ತಾರೆ, ಏ ಯಾರು ಸಂವಿಧಾನ ಬದಲಾವಣೆ ಬಗ್ಗೆ ಹೊರಗೆ ಮಾತಾಡ್ಬೇಡ್ರಿ ಅಂತ ಹೇಳ್ತಾರೆ. ಮಾನ್ಯ ಪೇಜಾವರ ಸ್ವಾಮಿಗಳು ಹೇಳ್ತಾರೆ.
ಯಾಕಂದ್ರೆ ಬಾಬಾ ಸಾಹೇಬರು ಒಂದು ಜಾತಿಗೆ ಸೀಮಿತರಲ್ಲ, ಎಲ್ಲಾ ನಾಗರಿಕರಿಗೂ ಸೀಮಿತ ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಖಂಡಿಸಿ ಅವತ್ತು ಸಂಪೂರ್ಣ ವಿಜಯಪುರ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡೋಣ. ಇಡೀ ದೇಶಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನ ಹೊರಡಿಸೋಣ. ಆ ದಿನ ನವಸ್ಫೂರ್ತಿ ಸಂಘದ ಲೈಂಗಿಕ ಅಲ್ಪಸಂಖ್ಯಾತರು ಸಹ ಬೀದಿಗಿಳಿತಾರೆ. ಈ
ದೇಶ ವ್ಯಾಪ್ತಿಯಲ್ಲಿ ಈ ರೀತಿ ಪ್ರತಿಭಟನೆಗಳು, ಬಂದ್ಗಳು ಎಲ್ಲ ಆಗ್ತಾ ಇದ್ರು ಕೂಡ ಎಲ್ಲ ಮೂರು ಬಿಟ್ಟು ಈ ರೀತಿ ಒಂದು ಹಠಮಾರಿ ಧೋರಣೆ ಇಟ್ಕೊಂಡು ಈ ಜನರಿಗೆ ಕ್ಷಮೆ ಕೇಳಾರ್ದೆ, ದೇಶದ ಜನರಿಗೆ ಕ್ಷಮೆ ಕೇಳಾರ್ದೆ ಹಠಮಾರಿ ಧೋರಣೆ ಇದು ಸರಿಯಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಇವತ್ತು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಒಬ್ಬ ಗೃಹ ಮಂತ್ರಿಯಾಗಿ ಈ ದೇಶದ ಒಂದು ಗೌರವ ಘನತೆ ಕಾಪಾಡುವ
ಅಂತ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ಮಹಿಳೆಯರಿಗೆ ಸಮಾನತೆ ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ ಏನು ಈ ಬಿಜೆಪಿ ಸರ್ಕಾರ ಅಮಿತ್ ಶಾ ಅವರ ವಿರುದ್ಧ ನಾವು ಇಪ್ಪತ್ತೆಂಟನೇ ತಾರೀಕು ವಿಜಯಪುರ ಬಂದ್ ಮಾಡ್ತಾ ಇದ್ದೀವಿ. ಈ ಒಂದು ಬಂದ್
ಉದ್ಯೋಗಸ್ಥರು ನಮ್ಮ ಪಕ್ಕದಲ್ಲಿ ಕೂತ ನಮ್ಮ ಅಭ್ಯರ್ಥಿ ನಾ- ಈಗ ನಾವು- ನಾನು ಕೂಡ-
ಯತ್ನಾಳ್ಗೆ ಇಡೀ ಜೀವನ ಗಂಜಿ ಹಾಕುವಂತ ತಾಕತ್ತು ದೇವ್ರು ಕೊಟ್ಟಾನ ಎಲ್ಲರಿಗೆ ಇಲ್ಲಿ. ಅವ ಸಾಹಿತ್ಯ ನಾವೇ ಗಂಜಿ ಹಾಕ್ಬೋದು ಅವನಿಗೆ, ನಮ್ಮ ಅಷ್ಟು ದೇವ್ರ ಶಕ್ತಿ ಕೊಟ್ಟನಿಲ್ಲಿ ಎಲ್ಲರಿಗೆ.
ಅಂದ್ರೆ ಈಗ ಮತ್ ಬೇರೆ ಪ್ರಶ್ನೆ ಕೇಳಿದೆ ಏನಾದ್ರು ಇದಕ್ಕೆ ಸಂಬಂಧಪಟ್ಟ.
ಸರ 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 ನಾಗಠಾಣ ಮತಕ್ಷೇತ್ರ ನಾಗಠಾಣ ಮತಕ್ಷೇತ್ರ ಶಾಸಕರು ಕಟಕ್ ದೊಡ್ಡವ್ರದ್ದು ಬೆಂಬಲ ಐತಿಲ್ರಿ
ಒಂದ್ ಒಂದ್
ಸರ್? ಸರ ನಾಗಠಾಣ ಮತಕ್ಷೇತ್ರದ ಶಾಸಕರು ಕಟಕ್ ದೊಡ್ಡವ್ರದ್ದು ನಿಮ್ಮ ಇಪ್ಪತ್ತೆಂಟು ಕರೆ ಬಂದು ಕರೆ ಕೊಡತ್ರ ಅದಕ್ಕೆ ಬೆಂಬಲ ಐತಿಲ್ಲ ಅವ್ರದ್ದು. ಮತ್ತೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಗೈರದಾರ.
ಇಲ್ಲ, ಅವ್ರ ಬೆಂಬಲ ಇದೆ. ಇದಕ್ಕಾಗಿ ನಮ್ದು ನಮ್ಮೊಂದಿಗೆ ಅದಾರ ಅವ್ರು ಇಲ್ಲಂತಲ್ಲ. ಮೊನ್ನೆ ಪ್ರತಿಭಟನೆಗಳು ಭಾಗವಹಿಸಿದ್ರು. ಇವತ್ತು ಕಾಂಗ್ರೆಸ್ ಒಂದು ಸಮ್ಮೇಳನ ಇದೆ, ನಾಳೆ ನಾಡ್ದು ಎರಡು ತಯಾರಿಯಲ್ಲಿ ಎಲ್ಲ ಎಮ್ ಎಲ್ ಎ.
ಅಂದಾಜ್.